ರಾಜಕಾರಣಿಗಳು ಹೆಸರು ವಿವರಗಳು ಎಲ್ಲ ಇದ್ದಾವೆ. ಮುಖ್ಯಮಂತ್ರಿಗಳ ಹತ್ರ ಹೋದ್ರೆ ಬೈದು ಕಳಿಸಿದ್ರಂತೆ ಸಿ ಎಮ್ ಸಿದ್ದರಾಮಯ್ಯನವರು. ಖುಷಿ ಆಯ್ತು ನನಗೆ ಅದನ್ನು ಕೇಳಿ, ಖುಷಿ ಆಯಿತು. ಏ ಹೋಗ್ರೆ ಅತ್ಲಾಗೆ, ಇವನಿಗೆಂತ ಸಹಾಯ ಮಾಡೋದು ಅಂದ್ರಂತೆ. ಬೇರೆ ಬೇರೆ ಮಾರ್ಗಗಳ ಮೂಲಕ ಪ್ರಯತ್ನ ಪಡ್ತಾ ಇದ್ದಾರೆ. ಒಬ್ಬ ಪೊಲೀಸ್ ಆಫೀಸರ್ಗೆ ನೂರ ಇಪ್ಪತ್ತೆಂಟು ಸಲ ಕಾಲ್ ಮಾಡಿದ್ದಾನೆ ಒಬ್ಬ ರಾಜಕಾರಣಿ. ನೂರ ಇಪ್ಪತ್ತೆಂಟು ಕಾಲು ಪೊಲೀಸ್ ಆಫೀಸರ್ ಎಣಿಸಿಟ್ಕೊಂಡಿದ್ದಾರೆ, ಅದನ್ನು ರಿಸೀವ್ ಮಾಡಿಲ್ಲ. ರಿಸೀವ್ ಮಾಡದೇ ಇದ್ದಾಗ ಕೆಳ ಹಂತದ ಇನ್ನೊಬ್ಬ ಅಧಿಕಾರಿಗೆ ಫೋನ್ ಮಾಡಿ, ನಾ ರಾತ್ರಿ ಬರ್ತೀನಿ, ಒಂದು ಹತ್ತು ನಿಮಿಷ ಮಾತಾಡಿಸ್ಬೇಕು ಅವರಿಗೆ, ನನ್ನ ಒಳ್ಳೆ ಫ್ರೆಂಡು ಅಂದ್ರಂತೆ. ಇಬ್ಬರು ಬಿ ಜೆ ಇಬ್ಬರು ಕಾಂಗ್ರೆಸ್ನ ರಾಜಕಾರಣಿಗಳು, ಒಬ್ಬ ಬಿ ಜೆ ಪಿಯ ರಾಜಕಾರಣಿ. ನಿಮ್ಮ ಅವರ ಮಧ್ಯೆ ಅದು ಏನೇನಿತ್ತೋ ಈ ಸಮಾಜಕ್ಕೆ ಬೇಡವಾಗಿರುವ ವಿಷಯ ರಾಜಕಾರಣಿಗಳಿಗೆ ಹೇಳ್ತಾ ಇದ್ದೀನಿ ನಾನು, ಬೇಡವಾಗಿರುವ ವಿಷಯ. ಈ ಕೊಲೆಯ ನಂತರ, ಕಗ್ಗೊಲೆಯ ನಂತರ ನಿಮ್ಮ ಮನಸ್ಸಿನಲ್ಲಿ ಇವನ ಬಗ್ಗೆ ಕರುಣೆ ಅನುಕಂಪ ಇದ್ದರೆ ನಿಮಗೂ ಟ್ರೀಟ್ಮೆಂಟ್ನ ಅವಶ್ಯಕತೆ ಇದೆ, ಟ್ರೀಟ್ಮೆಂಟ್ನ ಅವಶ್ಯಕತೆ ಇದೆ. ಅದನ್ನು ಬಹಿರಂಗಪಡಿಸಿ ಇನ್ನೇನೋ ಈತನ ಸೇವ್ ಮಾಡೋದಕ್ಕೆ, ಕೇಸ್ ವೀಕ್ ಮಾಡೋದಕ್ಕೆ ಪ್ರಯತ್ನ ಪಡಬೇಡಿ, ಪ್ರಯತ್ನ ಪಡಬೇಡಿ. Not a good sign, not a good sign. ನಾಯಿ ನೀವು ಸಾಕಿಕೊಂಡಿರುವುದೇ ಇರಬಹುದು, ಬಟ್ ಅದಕ್ಕೆ ರೇಬಿಸ್ ಬಂದಿದೆ, ಹುಚ್ಚಿಡ್ದಿದೆ ಅಂತ ಗೊತ್ತಾದಾಗ ಏನು ಮಾಡ್ತೀರಿ ನೀವು? ಅಯ್ಯೋ ನನ್ನ ನಾಯಿ, ಮುದ್ದಾಡ್ತೀರಾ? ಹಾಂ, ಮುದ್ದಾಡ್ತೀರೇನ್ರಿ? ಇಷ್ಟು ವರ್ಷದಿಂದ ಸಾಕೊಂಡಿದ್ದೀನಿ, ಇದು ನನಗಿಷ್ಟು ಪ್ರೀತಿ ಕೊಟ್ಟಿದೆ, ನಾನು ಹೊರಗಡೆಯಿಂದ ಬಂದಾಗಲೆಲ್ಲ ಬಾಲ ಅಲ್ಲಾಡ್ಸ್ಕೊಂಡು ಬರ್ತಿತ್ತು. ಹೌದು, ಅದೆಲ್ಲ ನಿಜಾನೇ, ಬಟ್ ರೇಬಿಸ್ ಬಂದಿದೆ ಅದಕ್ಕೆ. ಅದರ ಮಧ್ಯದಲ್ಲಿ ಫಿಲಮ್ ಚೇಂಬರ್ನವ್ರದ್ದು ಮೀಟಿಂಗ್, ಏನು ಮಾಡ್ಬೇಕು ಮುಂದೆ ಅಂತ. ಸದ್ಯಕ್ಕೆ ಏನೂ ಮಾಡೋದು ಬೇಡ ಅನ್ನುವ ದೊಡ್ಡ ನಿರ್ಧಾರ ತಗೊಂಡ್ಬಿಟ್ರಿ ಇವತ್ತು. ಸದ್ಯಕ್ಕೆ ಏನೂ ಮಾಡೋದು ಬೇಡ, ಪೊಲೀಸ್ ತನಿಖೆ ಮುಗಿಲಿ, ಚಾರ್ಜ್ ಶೀಟ್ ಆಗಲಿ. ಕಳಕಳಿ ಇರೋದು ದುಡ್ಡು ಹಾಕಿರೋ ನಿರ್ಮಾಪಕರ ಕಥೆ ಏನು ಅಂತ. ನಿರ್ಮಾಪಕರು ದುಡ್ಡು ಹಾಕ್ಬಿಟ್ಟಿದ್ದಾರೆ. ಪುನೀತ್ ರಾಜ್ಕುಮಾರ್ ಮೇಲೂ ಹಾಕಿದ್ದರ್ರಿ ದುಡ್ಡು. ದುರದೃಷ್ಟ ಮನುಷ್ಯ, ನೆನ್ನೆ ಇದ್ರು ಇವತ್ತಿಲ್ಲ ಅನ್ನೋಂಗೆ ಹೋಗ್ಬಿಟ್ರು. ಎಷ್ಟು ನಿರ್ಮಾಪಕರು ಬೀದಿಗೆ ಬಿದ್ದರು. ನಾನು ಅವ್ರಿಗೆ ಕಷ್ಟ ಆಗೋದಿಲ್ಲ ಅಂತ ಹೇಳ್ತಿಲ್ಲ ನಾನು, ದುಡ್ಡು ಹಾಕೋರು ಯೋಚನೆ ಮಾಡಬೇಕಲ್ಲ. I don't know, ನನಗೆ ವಿವರಗಳು ಗೊತ್ತಿಲ್ಲ, ಬಟ್ ಒಂದು ಸಲ ಸಿನಿಮಾ ಮಾಡಿದ ನಿರ್ಮಾಪಕ ಇನ್ನೊಂದು ಸಲ ಮಾಡೋದಿಲ್ವಂತೆ. ವಿವರಗಳು ಗೊತ್ತಿಲ್ಲ ನನಗೆ. ಫಿಲಮ್ ಚೇಂಬರ್ಗೆ ಅದು ಏನೋ ಪ್ರಯಾರಿಟಿ ಆಗಿದೆ. ದುಡ್ಡು ದುಡ್ಡು ದುಡ್ಡು. ಅದನ್ನು ವಿವರಿಸುವಾಗ ಮೇರು ನಟ darshan ಅವರು, ಮೇರು ನಟ darshan ಅವರು ಅಂತಾರೆ ಫಿಲಮ್ ಚೇಂಬರ್ ಅಧ್ಯಕ್ಷರು. ಕೇಳಿಸ್ಕೊಳ್ಳಿ ಒಂದ್ಸಲ.
ತಂಡ ಈಗ darshan ಕೂಡ ಕನ್ನಡ ಚಿತ್ರರಂಗದ ದೊಡ್ಡ ಮೇರು ನಟ, ಚೆನ್ನಾಗಿ ಗೊತ್ತು ತಮಗೆ.
ಸರ್, ಮೇರ್ ಮೇರು ನಟ ಅಂತ ಬಳಸ್ಬೇಡಿ, ದೊಡ್ಡ ದೊಡ್ಡ ರಾಜ್ಕುಮಾರ್ ಮೇರು ನಟ ಅಷ್ಟೇ, ಅಷ್ಟು ಮೇರು ನಟ ಅಲ್ಲ, ಅದಕ್ಕೋಸ್ಕರ.
ಇಂಟೆನ್ಷನಲ್ ಅದೇ ಇಲ್ಲ ಇಲ್ಲ ದೊಡ್ಡ ದೊಡ್ಡ ನಟ ಅವಾಗಿದ್ರು, ಈಗಿಲ್ಲ. ಆಯ್ತು ಬಿಡಿ ಸರ್, ತೊಂದರೆ ಇಲ್ಲ, ಅದನ್ನು ವಾಪಸ್ ತೊಗೊಂಡು ನೀನು ವರ್ಡ್ನ. ಈಗ ಏನಾಗಿದೆ ಅಂದರೆ, ಈ ಚಿತ್ರರಂಗದಲ್ಲಿ ಅವ್ರಿಗೆ ಮಾಡಿದ ಪಡ ಕಡಾಖಂಡಿತವಾಗಿ ಎಲ್ಲರೂ ನಾವು ಖಂಡಿಸ್ತೀವಿ, ಖಂಡಿಸ್ತೇಬೇಕು. ಇದು ಒಂದು ಕೊಲೆ ವಿಚಾರ. ಕೊಲೆ ವಿಚಾರ ಇದ್ದಾಗ ಕಾನೂನು ಅಡಿಯಲ್ಲಿ ವೆರಿ ಸೂಕ್ಷ್ಮ ವಿಚಾರ. ಇದೊಂದು ಎರಡು ಸಾವಿರದ ಹನ್ನೊಂದರಲ್ಲಿ ಇದೇ darshan ಅವ್ರದ್ದೊಂದು ಗಲಾಟೆ ಆಯಿತು ಫ್ಯಾಮಿಲಿ ವಿಚಾರ ಆದಾಗ. ಆ ಇಡೀ ಚಿತ್ರರಂಗ ನಾವು ಮಾತಾಡಿ ಇಬ್ಬರಿಗೂ, ಅವ್ರು ವಿಜಯಲಕ್ಷ್ಮಿ ಅವ್ರಿಗೂ ಮಾತಾಡಿದ್ವಿ, darshan ಅವ್ರಿಗೂ ಮಾತಾಡಿ, ನಮ್ಮ ಮಾತುಕತೆ ಮಾಡಿ ಆ ಕಾಂಪ್ರಮೈಸ್ ಮಾಡಿ ಸರಿದೂಗಿಸಿದ್ವಿ ಅದನ್ನು. ಈ ವಿಚಾರ ಸರಿದೂಗಿಸುವಂಥ ವಿಚಾರ ಅಲ್ಲ ಇದು, ಇದು ಕಡಾಖಂಡಿತ ಖಂಡನೆ ಮಾಡೋಂಥ ವಿಚಾರ. ಒಳ್ಳೆಯದಾಗೆ ಏಕೆ ಹೇಳಿದ್ರೆ ಅವ್ರ ಅವ್ರ ಕುಟುಂಬಕ್ಕೆ ನಾವು ಸಪೋರ್ಟ್ ಮಾಡೋವಂಥ ಕೆಲಸ, ಖಂಡಿತ ಸಪೋರ್ಟ್ ಮಾಡೋ ಕೆಲಸ ಮಾಡ್ತೀವಿ. ಇದಕ್ಕೋಸ್ಕರ ನಮ್ಮದು ತಂಡ ನಾಳೆ ಬೆಳಗ್ಗೆನೇ ಅಲ್ಲಿಗೆ ಹೋಗುವಂಥ ಕೆಲಸ ಮಾಡ್ತಾಯಿದ್ದೀವಿ. ಆ ಕುಟುಂಬಕ್ಕೆ ಭೇಟಿ ಮಾಡ್ತೀವಿ, ಅವ್ರಿಗೇನೋ ಸಾಂತ್ವನ ಹೇಳೋಂಥ ಕೆಲಸ ಮಾಡಿ ಅವ್ರ ಕುಂದುಕೊರತೆಗಳೇನು, ಏನಾದರೂ ಅಂದರೆ ಏನು ಪರಿಣಾಮಗಳೇನು, ಯಾಕಂದರೆ ನಾವು first and foremost things you to protect the family, protect ಮಾಡೋದು ಧರ್ಮ ನಂದಿದೆ. ಬ್ಯಾನ್ ವಿಚಾರ ಬಂದಾಗ ಬ್ಯಾನ್ ಮಾಡೋದು ವಿಚಾರದಲ್ಲಿ ನಾವು ಅದು ಚರ್ಚೆ ಆದರೂ ಕೂಡ ಅದನ್ನು ಕಲಾವಿದ ಸಂಘ ಎಲ್ಲ ಅಂಗಸಂಸ್ಥೆ ಕೂತ್ಕೊಂಡು ಎನ್ಕ್ವೈರಿ ರಿಪೋರ್ಟ್ ಬಂದ ಮೇಲೆ, ಅದಾದಮೇಲೆ ಅಂದರೆ ಹದಿನೈದು ದಿನ ಆಗಲ್ಲ, ಇಪ್ಪತ್ತು ದಿನ ಆಗಲ್ಲ. ಈಗ ಆಲ್ರೆಡಿ ತೊಳೆದು ಗೊತ್ತಿಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟ್ ಕೂಡ ನಾವು ನಿರಂತರ ನಾವು ಕಾಂಟ್ಯಾಕ್ಟ್ ಮಾಡಿದ್ವಿ. ಅಂಥ ಟೈಮಲ್ಲಿ ಆ ಸಂದರ್ಭಗಳು ಏನು ಡಿಸಿಷನ್ ತಗೊಂಡು ನಾವೆಲ್ಲರಿಗೂ ಅಂಗಸಂಸ್ಥೆ ಕರೆಸಿ ಕೂರಿಸಿ ಮಾತಾಡಿ ಚರ್ಚೆ ಮಾಡಿ ಅದನ್ನು ಮಾಡ್ತೀವಿ ಅಂತ ವಿಚಾರ ಹೇಳಕ್ಕೆ ಬರ್ತೀವಿ. ಅರ್ಧ ಮುಕ್ಕಾಲು ಭಾಗ ಮುಗಿದೋಗಿದೆ ಒಂದು ಸಿನಿಮಾ. ಆ ನಿರ್ಮಾಪಕರ ಕಷ್ಟ ಏನೋ ಅವರು ಕರೆಸಿ ಕೂರಿಸಿ ಮಾತಾಡೋಂಥ ಕೆಲಸ ಪ್ರಾಥಮಿಕ ನಾವು ಮಾಡಬೇಕು. ಆಮೇಲೆ ಅದು ಇನ್ನೂ ಇನ್ಯಾವುದೋ ಹೊಸ ಮೂರು ನಾಲ್ಕು ಸಿನಿಮಾಗಳು ಮಾಡುವಂಥ ನಿರ್ಮಾಪಕರು ಕೋಟ್ಯಾಂತರ ಬಂಡವಾಳ ಹಾಕಿದ್ದಾರೆ. ಅವ್ರಿಗೆ ಏನು ಮಾಡಬೇಕು ಅಂತ ತಾವು ಕೂಡ ಒಂದು ನಿರ್ಧಾರ ಯೋಚನೆ ಮಾಡ್ಬೋದು. ಆ ನಿರ್ಮಾಪಕನ ಬವಣೆ ಏನು, ಹಣಕಾಸು ಎಲ್ಲಿಂದ ತಂದಿದ್ದರು, ಹಣಕಾಸು ಅವ್ರಿಗೆ ಯಾವ ಥರ ವಿಲೇವಾರಿ ಮಾಡಬೇಕು, ಅಥವಾ ಇನ್ನೇ ಥರ ಬೇರೆ ಥರ ಆಲ್ಟರ್ನೇಟಿವ್ ಥರ ಆಗುತ್ತೆ. ಈಗ ಇವತ್ತಿನ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಈ ವಿಚಾರಗಳನ್ನ ಚರ್ಚೆ ಮಾಡ್ಕೊಂಡು ಮಿನಿಮಮ್ ಮೂರ್ನಾಲ್ಕು ತಿಂಗಳು ಅವರು ಅದರಿಂದ ಹೊರಗಡೆ ಬರೋಕ್ಕಾಗಲ್ಲ. ಡಿಸಿಷನ್.
ಅವರವರ ಚಿಂತೆ ಅವರವರಿಗೆ. ಅಜ್ಜಿಗೆ ಅರಿವೆ ಚಿಂತೆ ಆದರೆ ಮೊಮ್ಮಗಳಿಗೆ ಮದುವೆ ಚಿಂತೆ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.